ಈ ಮಾರ್ಸ್ ಕೇರ್ ಪ್ರಾಡಕ್ಟ್ ಬಳಸೋದ್ರಿಂದ ನಮಗೆ ತುದಿವರಿ ಕಾಳು ಮತ್ತು ಪಿಂಡಾಗಿ ಬಂದಿದೆ. ಕ್ವಾಲಿಟಿ ಮತ್ತು ಅದರ ಕಲರ್ನೆಸ್ ಅದು ಏನು ಯಾವುದೇ ರೀತಿಯಿಂದ ಹಾಳಾಗಿರೋದಿಲ್ಲ. ನಮಸ್ಕಾರ ಎಲ್ಲರಿಗೂ, ಎಲ್ಲ ರೈತರಿಗೂ. ನಾನು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಪಟ್ಟಣವಾಸಿಯಾಗಿರ್ತೇನೆ. ನಮ್ಮ ಹೊಲ ಬಂದ್ಬಿಟ್ಟು ಕೊಟ್ನಿಕಲ್ ಗ್ರಾಮದಲ್ಲಿದೆ. ಇಲ್ಲಿ ನಾವು ಮಾರ್ಸ್ ಕೇರ್ ಕಂಪ್ನಿಯ ಒಂದು ಪ್ರಾಡಕ್ಟನ್ನು ಬಳಸಿ ಮೆಕ್ಕೆಜೋಳವನ್ನು ನಾವು ಬೆಳೆದಿರ್ತೇವೆ. ಈ ರೀತಿ ಬೆಳೆಯನ್ನು ತುಂಬ ಚೆನ್ನಾಗಿ ಬಂದಿದೆ. ಹಿಂದಿನಕ್ಕಿಂತ ಈ ಸಲ ನಾವು ಯಾವುದೇ ರೀತಿಯಿಂದ ರಾಸಾಯನಿಕವನ್ನು ಬಳಸದೆ ನಾವು ಮಾರ್ಸ್ ಕೇರ್ ಕಂಪ್ನಿಯ ಲಿಕ್ವಿಡನ್ನು ಬಳಸಿ ಸ್ಪ್ರೇಯರ್ ಮುಖಾಂತರ ಸ್ಪ್ರೇ ಮಾಡಿ ಈ ರೀತಿ ಬೆಳೆಯನ್ನು ಬೆಳೆದಿರ್ತೇವೆ. ಈ ಬೆಳೆ ಬಂದ್ಬಿಟ್ಟು ಈಗ ನಮಗೆ ಇಳುವರಿ ಸ್ವಲ್ಪ ಹಿಂದಿನಕ್ಕಿಂತ ತುಂಬ ವ್ಯತ್ಯಾಸ ಕಾಣ್ತಾ ಇದೆ. ಹಿಂದೆ ರಾಸಾಯನಿಕ ಗೊಬ್ಬರಗಳು ಹಾಕಿ ನಾವು ಬೆಳಿತಿದ್ವಿ. ಅದರಲ್ಲಿ ಕೇವಲ ಒಂದು 20-25 ಕ್ವಿಂಟಲ್ ಅಷ್ಟು ಬರ್ಬೇಕಂದ್ರೆ ಖರ್ಚು ಅತಿ ಹೆಚ್ಚು ಆಗ್ತಾ ಇತ್ತು. ಈ ಸಲ ನಾವು ಸುಮಾರು ಒಂದು 70ರಿಂದ 60% ಕಮ್ಮಿ ಖರ್ಚು, ಅಂದ್ರೆ 100ಕ್ಕೆ 40 ರೂಪಾಯಿ ಅಷ್ಟೇ ಖರ್ಚು ಮಾಡಿದ್ದೀವಿ. ಇಷ್ಟು ಖರ್ಚಿನಲ್ಲಿ ನಾವು ಈ ಬೆಳೆಯನ್ನು, ಮೆಕ್ಕೆಜೋಳ ಬೆಳೆಯನ್ನು ಬೆಳೆದು ಈ ರೀತಿ ಒಂದು ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ಅಕ್ಕಪಕ್ಕ ಎಲ್ಲ ರೈತರಿಗೂ ನಾನು ಈಗ ಎಲ್ಲ ಹೇಳಿದ್ದೀನಿ, ಏನಪ್ಪ ಇದೇನೋ ವ್ಯತ್ಯಾಸ ಮಾಡಿದಾರಲ್ಲ ಇಲ್ಲ ಅಂತ ಹೇಳಿ ಅವ್ರು ಕೇಳಿದ್ರು. ಇಲ್ಲಪ್ಪ, ಒಂದು ಲಿಕ್ವಿಡ್ ಹಿಂಗ್ ರೀತಿ ಬಳಸಿದ್ದೀನಿ, ಈ ರೀತಿ ಇಳುವರಿ ಸರಿ ಚೆನ್ನಾಗಿ ಬಂದಿದೆ. ಇನ್ಮೇಲೆ ನಾವು ಇದನ್ನೇ ಸ್ವಲ್ಪ ಕಂಟಿನ್ಯೂ ಒಂದು 2-3 ವರ್ಷದಿಂದ ಬಳಸ್ತಾ ಇದ್ದೀನಿ, ಇದನ್ನೇ ನಾವು ಮುಂದುವರ್ಸ್ಬೇಕಂತ ಹೇಳಿ ಎಲ್ಲ ರೈತರಿಗೂ ನಾನು ಕೇಳ್ಕೊತಿದ್ದೀನಿ. ಇದೇ ರೀತಿಯಾಗಿ ಇಂಥ ಒಂದು ಏನು ಪ್ರಾಡಕ್ಟ್ ಇದೆಯಲ್ಲ, ಈ ಪ್ರಾಡಕ್ಟ್ಲಿಂದ ಈ ರೀತಿ ಬೆಳೆಯನ್ನು ನಾವು ಬೆಳೆದಿದ್ದೀವಿ. ಈ ಬೆಳೆ ಬಂದ್ಬಿಟ್ಟು ಹಿಂದಿನ ಸಲ ನಾವು 20-25 ಕ್ವಿಂಟಲ್ ಬರ್ತಿತ್ತು. ಈ ಸಲ ಒಂದು 30ರಿಂದ 35 ಕ್ವಿಂಟಲ್ ವರೆಗೆ ಇಳುವರಿ ಬರ್ಬೋದು ಅಂತ ಅಂದಾಜಿದೆ. ಇನ್ನು ಕಟಾವ್ ಆಗಿಲ್ಲ. ಈ ರೀತಿ ಬೆಳೆ ಇದೆ ನೋಡಿ. ಅದ ಎಲ್ಲಾ ಕಾಳುಗಳು ಸತಿಗೂ ಪಿಂಡಾಗಿದೆ, ಯಾವುದೇ ತಾನೇ ತುದಿಯವರೆಗೆ ಕಾಳು ಬಂದಿದೆ. ಈ ಮಾರ್ಸ್ ಕೇರ್ ಪ್ರಾಡಕ್ಟ್ ಬಳಸೋದ್ರಿಂದ ನಮಗೆ ತುದಿವರಿ ಕಾಳು ಮತ್ತು ಪಿಂಡಾಗಿ ಬಂದಿದೆ. ಕ್ವಾಲಿಟಿ ಮತ್ತು ಅದರ ಕಲರ್ನೆಸ್ ಅದು ಏನು ಯಾವುದೇ ರೀತಿಯಿಂದ ಹಾಳಾಗಿರೋದಿಲ್ಲ. ಅದೇ ಅತಿ ಹೆಚ್ಚು ರಾಸಾಯನಿಕ ಬಳಸಿದ್ರೆ ಈ ಕಲರ್ನೆಸ್ ಮತ್ತು ಕ್ವಾಲಿಟಿ ಅಷ್ಟು ಇರೋದಿಲ್ಲ. ಇದು ಬಳಸೋದ್ರಿಂದ ಇಷ್ಟೆಲ್ಲ ಚೆನ್ನಾಗಿ ಬಂದಿದೆ. ನೀವು ಕೂಡ ರೈತರು ಮುಂದಿನ ದಿನಗಳಲ್ಲಿ ನಿಮ್ದು 2 ಎಕರೆ ಹೊಲ ಏನಾರ ಇದ್ರೆ ಅದರಲ್ಲಿ 1 ಎಕರೆ ರಾಸಾಯನಿಕ ಗೊಬ್ಬರ ಹಾಕಿ ಬಳಸಿ, ಇನ್ನೊಂದು ಎಕರೆ ನೀವು ಪ್ರೈವೇಟ್ ಲಿಮಿಟೆಡ್ ಅವರ ಆ ಲಿಕ್ವಿಡ್ ಅನ್ನು ಹಾಕಿ ಬಳಸಿ, ಆ ವ್ಯತ್ಯಾಸವನ್ನು ನೀವೇ ಸ್ವತಃ ನೀವೇ ಪರೀಕ್ಷೆ ಮಾಡ್ಕೋಬಹುದು, ನೀವೇ ವಿಜ್ಞಾನಿ ಆಗ್ಬೋದು. ರೈತ ಬಾಂಧವ್ರ ಸತಿಗೂ ಒಂದು ವಿಜ್ಞಾನಿನೇ, ಅವರೇ ವಿಜ್ಞಾನಿ ಸ್ವತಃ ನೀವೇ ಪರೀಕ್ಷೆ ಮಾಡ್ಕೊಂಡು ನೀವೇ ಬೆಳೆದು ಯಾವ ರೀತಿ ಇಳುವರಿ ವ್ಯತ್ಯಾಸ ಕಾಣ್ಬೋದು ಅನ್ನೋದು ನೀವೇ ತಿಳ್ಕೊಬೋದು. ನಮಗಂತೂ ಈಗ ಆಲ್ರೆಡಿ ಇಲ್ಲೆಲ್ಲ ವ್ಯತ್ಯಾಸ ಕಂಡಿದೆ. ರಾಸಾಯನಿಕ ಬೆಳೆದಿರ್ತಕ್ಕ ಬೆಳೆನ ಬೇರೆ ಇದೆ, ಈಗ ಏನು ಮಾರ್ಸ್ ಕೇರ್ ಪ್ರೈವೇಟ್ ಲಿಮಿಟೆಡ್ ಅವರ ಕಂಪ್ನಿ ವತಿಯಿಂದ ಬಳಸಿರ್ತಕ್ಕಂಥ ಬೆಳೆನ ಬೇರೆ ಇದೆ. ಈ ರೀತಿ ಹೈ ಕ್ವಾಲಿಟಿ ಬಂದಿದೆ. ಎಲ್ಲ ವಿಸಿಟ್ ಕೊಟ್ಟು ಟೈಮ್ ಟೈಮಿಗೆ ಈ ರೀತಿ ಹೊಡೀರಿ, ಈ ರೀತಿ ಮಾಡ್ರಿ ಅಂತ ಹೇಳೋದ್ರಿಂದ ಮಾರ್ಸ್ ಕೇರ್ ಕಂಪ್ನಿಗೆ ನಾವು ತುಂಬಾ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಮುಂದೆ ಸಹ ಇನ್ನೂ ಅತಿ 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 ಹೆಚ್ಚಿನ ರೈತರು ಇದನ್ನ ಬಳಸ್ಬೇಕಂತ ಹೇಳಿ ನಮ್ಮಲ್ಲಿ ನಾನು ಕೇಳ್ಕೊಂತಾ ಇದ್ದೀನಿ.